ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geeta Ningangoudr. Welcome to my channel. ಮೊನ್ನೆ ನಾವು ಹೋಳಿ ಹಬ್ಬವನ್ನು ಭಾಳ ಚೆನ್ನಾಗಿ ಆಚರಿಸಿದ್ವಿ. ಬಟ್ ನಮ್ಮ ಮನೆಯವರು ಮಿಸ್ ಆಗಿದ್ದರು. ನಾನು ನನ್ನ ಮಗಳು ಹೋಳಿಯನ್ನು ಮನೆಯಲ್ಲೇ ಆಚರಿಸಿದ್ವಿ. ನನ್ನ ಮಗಳು ಸ್ಕೂಲಿಂದ ಬಂದು ಎಲ್ಲರ ಜೋಡಿ ಹೋಳಿಯನ್ನು ಆಚರಣೆ ಮಾಡಿದ್ಲು. ಭಾಳ ಜನ ಅವಳ ಜೊತೆ ಇರಲಿಲ್ಲ, ಯಾಕಂದರೆ ಹುಡುಗರೆಲ್ಲ ಎಕ್ಸಾಮ್ ಮುಗಿಸ್ಕೊಂಡು ಎಕ್ಸಾಮ್ ಬರೀಲಿಕ್ಕೆ ಅಂಥೇಳಿ ಹೋಳಿ ಆಡಿ ಹೋಗಿದ್ರು. ಇವಳು ಸ್ಕೂಲಿಂದ ವಾಪಸ್ ಬಂದ್ಲು. ಅವ್ರ ಕಾಕ ಮತ್ತು ಆಕೆ ಆಕೆ ಆಯಿತು.
ಏ ಈ ಕಡೆ ನೋಡೆ, ಅಕ್ಕಿಗೆ ಹಚ್ಚ, ಅಕ್ಕಿಗೆ ಹಚ್ಚ, ಅಕ್ಕಿಗೆ ಹಚ್ಚ, ಅಕ್ಕಿಗೆ ಹಚ್ಚ.
ಅವರಿಬ್ಬರು ಏನು ಮಾಡಿದ್ರು, ಅವ್ರ ಜೊತೆ ಹೋಳಿಯನ್ನು ಆಟ ಆಡಿದರು. ಅವಳಿಗೆ ಹೋಳಿ ಅಂದ್ರೆ ತುಂಬ ಇಷ್ಟ. ಅವರು ಹುಬ್ಳಿಗೆಲ್ಲ ಕರ್ಕೊಂಡೋಗಿ ಅವ್ರ ಪಾಪ ಹೋಳಿ ಆಟ ಆಡ್ತಾಯಿದ್ರು.
ಹಾ
ಇಲ್ಲೇ ಇರ್ತಕ್ಕಂಥ ಹುಡ್ಗ್ರ ಜೊತೆಗೇನೆ ಪಾಪ ಭಾಳ ಏನು ಮಾಡಿದ್ಲಕ್ಕಿ, ಮನ್ಸಿಗೆ ಬೇಜಾರು ಮಾಡ್ಕೊಂಡು ಅವ್ರ ಜೊತೆಗೇನೆ ಏನು ಮಾಡಿದ್ಲು, ಹೋಳಿಯನ್ನು ಆಚರಣೆ ಮಾಡಿದ್ಲು. ಸಿಕ್ಕಾಪಟ್ಟೆ ಎಲ್ಲ ಟೈಲ್ಸ್ ಬ್ಲೂ ಕಲರ್ ಮಾಡಿದ್ಲು.
ಹ್ಮ್ ಹಂಗ ಕುಣೀರಿ, ಹಂಗ ಕುಣೀರಿ, ಅಲ್ಲೇ ಕುಣೀರಿ,
ಅದನ್ನು ಕ್ಲೀನ್ ಮಾಡೋದ್ರೊಳಗೆ ಸಾಕು ಸಾಕಾಗಿ ಹೋಯಿತು. ವರ್ಷಕ್ಕೊಮ್ಮೆ ಬರ್ತಕ್ಕಂತಹ ಫೇವ್ರೆಟ್ ಹಬ್ಬಗಳಲ್ಲಿ ಹೋಳಿನೂ ಸಹಿತ ಒಂದು.
ಹಂಗ ಡ್ಯಾನ್ಸ್ ಮಾಡ್ರಿ, ಮೂರು ಜನ ಡ್ಯಾನ್ಸ್ ಮಾಡ್ರಿ.
ಯಾಕಂದ್ರೆ ಅವಳು ಯಾವ ಹಬ್ಬನೂ ಇಷ್ಟಪಡೋದಿಲ್ಲ, ಹೋಳಿಯನ್ನು ಮಾತ್ರ ಇಷ್ಟಪಡ್ತಾಳೆ. ಅದಕ್ಕಾಗಿ ಹೋಳಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಅವಳ ಜೋಳಿ ಅವಳ ಜೋಡಿ ಅವರ ಅತ್ತೆ ಮಗ ಪೃಥ್ವಿರಾಜನು ಸಹಿತ ಹುಬ್ಳಿಯಿಂದ ಬಂದಿದ್ದ.
ಏ ಚೆಲ್ಬೇಡ.
ಅವನು ಸಹಿತ ಏನು ಮಾಡಿದ, ಹೋಳಿ ಹಬ್ಬವನ್ನು ಆಚರಣೆ ಮಾಡಿದ್ರ. ನೋಡ್ರಿ, ಬಣ್ಣವನ್ನು ಕೆಳಕೋತ ಕೆಳಗೆ ಬಿದ್ದಿರ್ತಕ್ಕಂಥ ಬಣ್ಣನೂ ಸಹಿತ ತುಂಬಿಕೊಂಡು ಗುರುತು ಹಿಡಿಲಿಕ್ಕೆ ಆಗದೆ ಇರ್ತಕ್ಕಂಥ ಸ್ಥಿತಿ ಒಳಗೆ ಅಷ್ಟು ಇದ್ರು ಅವರು. ಅಷ್ಟು ಜೋರಾಗಿ ಹೋಳಿ ಹಬ್ಬವನ್ನು ಆಚರಣೆ ಮಾಡಿದರು. ಅದು ಮಕ್ಳಿಗೆ ಒಂಥರ ಏನೋ ಖುಷಿ, ಈ ರೀತಿ ಹೋಳಿ ಹಬ್ಬವನ್ನು ಆಚರಣೆ ಮಾಡೋದು. ನೋಡ್ರಿ, ಈ ರೀತಿ ಏನು ಮಾಡಿದ್ರು ಅವರು, ಹೋಳಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಅದ್ರ ಜೊತೆಗೆ ನಮ್ಮೂರಲ್ಲಿರ್ತಕ್ಕಂಥ ಹುರುಳಿಕುಪ್ಪಿ ಗ್ರಾಮದ ಯೂತ್ಸ್ ಅವ್ರಿಗೂ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಹಬ್ಬ ಇದು. ನೋಡ್ರಿ, ಬಟ್ಟೆಗಳನ್ನು ಕಳ್ಕೊಂಡು ಎಲ್ಲರೂ ಏನಂತಾರೆ ಭಾಳ ಜೋರಾಗಿ ಏನ್ ಮಾಡ್ತಾರೆ, ಮೊಟ್ಟೆಗಳನ್ನು ಚೆಲ್ಲೋದು ಹಾಗೆ ಮತ್ತು ಹೋಳಿಯನ್ನು ಆಚರಣೆ ಮಾಡಿದರು. ಇದೆಲ್ಲ ಏನಪ್ಪ ಅಂತಂದ್ರೆ ಹೋಳಿಗೆ ಭಾಳ ಒಂದು ಹೆಮ್ಮೆ ತರ್ತಕ್ಕಂಥ ಹಬ್ಬ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ನಮಸ್ತೆ.